Hi hello my dears, success ಸಿಗಬೇಕಂದ್ರೆ ಏನೆಲ್ಲ ಫಾ ಟಿಪ್ಸನ್ನು ನಾವು ಫಾಲೋ ಮಾಡಬೇಕು, ಹೇಗೆ ನಾವು ಸಕ್ಸಸ್ ಆಗಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಮೈ ಡಿಯರ್ಸ್. ನಿಮಗೆ ಸಕ್ಸಸ್ ಸಿಗದೇ ಇರುವಾಗ ಮೋಟಿವೇಟ್ ಆಗಿರೋದು ತುಂಬಾ ಕಷ್ಟ. ಸಕ್ಸಸ್ ಸಿಕ್ಕರೆ ತಕ್ಷಣ ಆಟೋಮೆಟಿಕ್ಕಾಗಿ ನಾವು ಮೋಟಿವೇಟ್ ಖಂಡಿತ ಆಗಿರ್ತೀವಿ. ಆದರೆ ಸಕ್ಸಸ್ ಇಲ್ಲದಾಗ ಮೋಟಿವೇಟ್ ಆಗಿರೋದು ತುಂಬ ಕಷ್ಟ. ಅದನ್ನು ನಾವು ಹೇಗೆ ಮಾಡಬೇಕಂದ್ರೆ, ಸಕ್ಸಸ್ ಇರದ ಟೈಮಲ್ಲೂ ಕೂಡ, ಅಂದರೆ ನಮ್ಗೆ ಸಕ್ಸಸ್ ಸಿಗದೇ ಇರೋ ಟೈಮಲ್ಲೂ ಕೂಡ ನಾವು ಮೋಟಿವೇಟ್ ಆಗಿರೋದು ತುಂಬಾ ಇಂಪಾರ್ಟೆಂಟ್. ಅದೇ ಒಂದು ಸಕ್ಸಸ್ನ ಸೀಕ್ರೆಟ್ ಅಂತಲೇ ಹೇಳಬಹುದು. ಸಿಂಪಲ್ಲಾಗಿ ಹೇಳೋದಾದರೆ my dear, success ಆಗಬೇಕಂದ್ರೆ ಕೆಲಸ ಮಾಡಬೇಕು. ಕೆಲಸ ಮಾಡೋದಕ್ಕೆ ಡಿಸಿಪ್ಲಿನ್ ಬೇಕು, ಅಂದರೆ ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡಬೇಕು. ನಾಲ್ಕು ದಿನ ಕೆಲಸ ಮಾಡಿ ಮೋಟಿವೇಶನ್ ಇಲ್ಲ, ನನಗೆ ಸಕ್ಸಸ್ ಸಿಗ್ತಾ ಇಲ್ಲ ಅಂತ ಕೆಲಸ ಬಿಟ್ಬಿಟ್ರೆ ಖಂಡಿತ ಸಕ್ಸಸ್ ಆಗಲ್ಲ, ಸಕ್ಸಸ್ ಸಿಗೋದೂ ಇಲ್ಲ. ಸಕ್ಸಸ್ ಸಿಗದೇ ಇದ್ದರೂ ಪರವಾಗಿಲ್ಲ, ಕೆಲಸ ಮಾಡ್ತಾನೆ ಇದ್ದಾಗ ಮಾತ್ರ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಸಕ್ಸಸ್ಗೆ ಯಾವುದೇ ಶಾರ್ಟ್ಕಟ್ ಇಲ್ಲ ಮೈ ಡಿಯರ್ಸ್. ಡಿಸಿಪ್ಲಿನಾಗಿ ಕೆಲಸ ಮಾಡೋದಷ್ಟೇ ಸಕ್ಸಸ್ನ ಸೀಕ್ರೆಟ್. ಸಹಜವಾಗಿ ಕೆಲಸನ ಎಂಜಾಯ್ ಮಾಡ್ತಾ ಮಾಡಬೇಕು ಅಂತ ಹೇಳ್ತಾರೆ ನಿಜ. ಆದರೆ ಯಾವ ಕಷ್ಟದ ಕೆಲಸ ಆಗಿರುತ್ತೆ, ನೂರು ಜನಕ್ಕೆ ಯಾವ್ದು ಮಾಡೋಕ್ಕಾಗಲ್ಲ, ನಾಲ್ಕು ಜನಕ್ಕೆ ಯಾವ್ದು ಮಾಡೋಕ್ಕಾಗಲ್ಲ, ಅದು ತುಂಬ ಡಿಫಿಕಲ್ಟಿ ಇರುತ್ತೆ, ತುಂಬ ಕಷ್ಟ ಇರುತ್ತೆ ಅಂತ ಏನು ಅನಿಸುತ್ತೆ, ಆ ಕೆಲಸನ ನಾವು ಕ್ವಿಟ್ ಮಾಡದೆ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ದಿನ ಸಕ್ಸಸ್ ಸಿಗೋವರೆಗೂ ಒಂದಷ್ಟು ಕನ್ಸಿಸ್ಟೆನ್ಸಿ ಡಿಸಿಪ್ಲಿನನ್ನು ಮೇಂಟೈನ್ ಮಾಡಿ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಆ ಕೆಲಸದಲ್ಲಿ ಎಂಜಾಯ್ಮೆಂಟ್ ಇಲ್ಲದೇ ಇದ್ದರೂ ಪರವಾಗಿಲ್ಲ ಕೆಲಸ ಮಾಡಬೇಕು. ಕೆಲಸ ಮಾಡ್ತಾ ಮಾಡ್ತಾ ಮತ್ತೆ ಸಕ್ಸಸ್ ಸಿಕ್ಕಾಗ ಖಂಡಿತ ಎಂಜಾಯ್ಮೆಂಟ್ ಬರುತ್ತೆ. ಆದರೆ ಖಂಡಿತ ಪ್ರೋಸೆಸ್ಸಲ್ಲಿ ಎಂಜಾಯ್ಮೆಂಟ್ ಖಂಡಿತ ಬರಲ್ಲ. ಆದರೆ ಎಂಜಾಯ್ಮೆಂಟ್ ಹಿಂದೆ ಬೀಳದೆ ನಾಲ್ಕು ಜನಕ್ಕೆ ಏನು ಕಷ್ಟ ಆಗಿರುತ್ತೆ ಅದನ್ನು ನಾವು ಮಾಡಿ ನಾಲ್ಕು ಜನಕ್ಕೆ ಆಗಲ್ಲ ಅಂತ ಕೈ ಕಟ್ಟಿ ಕೂರೋ ಬದಲು, ನಮ್ಮ ಕೈಲಿ ಆಗಲ್ಲ ನಾವಿಷ್ಟೇ ಅಂತ ಅಂದ್ಕೊಳ್ಳೋ ಬದಲು, ಅದನ್ನೇ ನಾವೇನು ಅಂದ್ಕೊಳ್ಬೇಕಂದ್ರೆ ನಮ್ಮ ಆ ಒಂದು ಕೆಲಸನೇ ಡಿಸಿಪ್ಲಿನಾಗಿ ನಮಗೇನು ಗೊತ್ತಿರುತ್ತೆ ಅದೇ ಕೆಲಸನೇ ಅಚ್ಚುಕಟ್ಟಾಗಿ ಮಾಡಬೇಕು. ಮತ್ತು ಪ್ರತಿದಿನ ಕೆಲಸ ಮಾಡಬೇಕು, ಪ್ರತಿದಿನ ಬೆಟರ್ ಆಗ್ತಾ ಇರಬೇಕು. ಡೇ ಬೈ ಡೇ ನಮ್ಮನ್ನು ನಾವು ಬೆಟರ್ ಮಾಡ್ಕೊಳ್ತಾ ಹೋಗಬೇಕು. ಈಗ ಮೂರು ಮೂರು ತಿಂಗ್ಳಿಗೆ ಒಂದೊಂದು ಕೆಲಸ ಬದಲಾಯಿಸಿ, ಮೂರು ಮೂರು ತಿಂಗ್ಳಿಗೆ ಒಂದೊಂದು ಹೊಸ ಹೊಸ ಏನೋ ಯೋಚನೆ ಮಾಡ್ತೀನಿ, ಏನೋ ಮಾಡ್ತೀನಿ ಅಂದರೆ ಮೈ ಡಿಯರ್ಸ್ ಆಗಲ್ಲ. ಯಾಕಂದರೆ ಅದರಲ್ಲಿ ಎನರ್ಜಿ ವೇಸ್ಟ್ ಆಗ್ತಿರುತ್ತೆ, ಟೈಮ್ ವೇಸ್ಟ್ ಆಗ್ತಿರುತ್ತೆ. ನಮಗೇನು ಗೊತ್ತಿರುತ್ತೆ ಅದನ್ನು ಡೇ ಬೈ ಡೇ ನಾವು ಬೆಟರ್ ಮಾಡ್ಕೊಳ್ತಾ ಕೆಲಸ ಮಾಡಿದಾಗ ಮಾತ್ರ ಯಶಸ್ಸು ಸಿಗುತ್ತೆ ಫಸ್ಟು. ಫ ಅದು ಒಂದು ಮುಖ್ಯವಾದ ವಿಷಯ. ಹೇಗಂದರೆ ಈಗ ನಮಗೇನು ಗೊತ್ತಿರುತ್ತೆ ಆ ಕೆಲಸಕ್ಕೆ ನಾವು ಟೈಮ್ ಕೊಟ್ಟು ಅದನ್ನು ಬೆಟರಾಗಿ ಮಾಡ್ಕೊಳ್ತಾ ಪ್ರತಿದಿನ ಕನ್ಸಿಸ್ಟೆನ್ಸಿಯಾಗಿ ಡಿಸಿಪ್ಲಿನಡಾಗಿ ಕೆಲಸ ಮಾಡಿದಾಗ ನಾವು ಯಶಸ್ಸು ಅಟ್ಲೀಸ್ಟ್ ತಕ್ಷಣಕ್ಕೆ ಯಶಸ್ಸು ಸಿಗಲಿಲ್ಲ ಅಂದರೂ ಸ್ವಲ್ಪ ಟೈಮ್ ತಗೊಂಡ್ರು, ತುಂಬ ಕಷ್ಟ ಅನಿಸಿದ್ರು, ಮೋಟಿವೇಟ್ ಆಗಿರೋಕ್ಕಾಗ್ತಾ ಇಲ್ಲ, ನಾನು ಸೋಲ್ತಾ ಇದ್ದೀನಿ ಅಂತ ಅನಿಸಿದ್ರು ಎದೆಗುಂದದೆ ಧೈರ್ಯವಾಗಿ ಭರವಸೆಯಿಂದ ನಂಬಿಕೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ನಮಗೊಂದಿನ ಯಶಸ್ಸು ಸಿಗುತ್ತೆ. ನಾಲ್ಕು ಜನಕ್ಕೆ ಏನು ಕಷ್ಟ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಅವ್ರಿಗಾಗಿಲ್ಲ ನನಗೂ ಆಗಲ್ಲ ಅಂತ ನಾವು ಬಿಟ್ಟಾಕಿದ್ರೆ ಖಂಡಿತ ಯಶಸ್ಸು ಸಿಗಲ್ಲ, ಸಕ್ಸಸ್ಸು ಸಿಗಲ್ಲ.
ಈಗ ಯಶ್ ಅವರು ಎಕ್ಸಾಂಪಲ್ಲು, ನನಗೆ ಇಷ್ಟೊಂದು ಅವ್ರು ಅಂದ್ಕೊಂಡಿದ್ರಾ ನನಗಿದಾಗಲ್ಲ ಅಂತ ಅವ್ರು ಬಿಟ್ಟಿದ್ದಿದ್ರೆ ಅವ್ರು ಅಷ್ಟು ದೊಡ್ಡ ಸ್ಟಾರ್ ನಟ ಆಗೋದಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಖಂಡಿತ ಇಲ್ಲ. ಯಾವುದೆಲ್ಲರಿಗೂ ಕಷ್ಟ ಅಂತ ಅನಿಸುತ್ತೆ, ಅದನ್ನು ನಾವು ಮಾಡಿದಾಗ ಮಾತ್ರ, ಯಾರಿಗೆ ಆಗಲ್ಲ ಅಂತ ಅನ್ ಅಂತ ಅನಿಸ್ದಾಗೂ ನಾವು ಅದನ್ನು ಮಾಡೋಕ್ಕೆ ಹೊರಟು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡಿದಾಗ ಮಾತ್ರ ನಮಗೆ ಯಶಸ್ಸು ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಇದೆಲ್ಲ ಟಿಪ್ಸು ನಿಮಗೆ ಖಂಡಿತ ಸ್ವಲ್ಪ ಒಂದು ಟೂ ಆರ್ ತ್ರೀ ಟೈಮ್ಸು ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಯಾಕೆ, ಹೇಗೆ, ಏನು ಅಂತೆಲ್ಲ ಅರ್ಥ ಆಗುತ್ತೆ. ಮತ್ತು ನಿಮ್ಮನ್ನು, ನಿಮ್ಮ ಒಂದು ಬೆಟರ್ ವರ್ಷನ್ನ ಹೊರಗಡೆ ತರಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. Thank you. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you all.